ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಈಗ ಹೆಂಗಾಗ್ಯದ, ಕೆಲವೊಂದಿಟ್ಟು ಮಂದಿ ಕೈಕೊಂಡು ಕೂತಾರ.
ಹೆಂಗ್ರಿಪ್ಪ? ಹಾ ಹಾ
ಅಂತ ಮಕ್ಕಳ ಮುಂದೆ ತಿಂಡಿಲೆ ಹಾಡ್ಲಿಕ್ಕೆ ಹುಟ್ಟಿನ
ಹೌದು
ತಿಂಡಿಲೇನೆ, ಹೌದಿಲ್ಲ?
ಹೌದು ಹೌದು. ನಾ ಅಂದವ್ರಿಗೆ ಏನಾದ್ರೂ ಮುಂದಕ್ಕೆ ಬಿಟ್ಟಿಲ್ಲ, ಬಿಡುವುದಿಲ್ಲ.
ಬಿಟ್ಟಿಲ್ಲ, ಯಾಕಪ್ಪ ಅಂತಂದ್ರೆ ದಯವಿಟ್ಟು ಸರಜೋಡಿ ಕಲಾವಿದರು ತಪ್ಪು ತಿಳ್ಕೊಬೇಡ್ರಿ. ಇದು ಎಲ್ಲಿಗೆ ಹೋಗಿ ಮುಟ್ಟಬೇಕು ಅಲ್ಲಿಗೆ ಹೋಗಿ ಮುಟ್ಟುತ್ತದ.
ಹಾ ಹಾ ನಿಮಗಲ್ಲ ಅದು ಚಾನಲ್ ಬೇರೆ ಬೇರೆ ಐತದ ಕಾಣಕತ್ಲ.
ಇದೇನು ನಿಮಗ ಅಲ್ಲ. <laughs> ಮೂಕಿ ಮಾತು ಹುಚ್ಚಾಗಿ ಹೆಚ್ಚಿನ ಸಿದ್ಧ ನಿಶಾನ.
ಇವ್ರೇನಂದ್ರು ಹುಚ್ಚ ನೋಡು
ದೇವ್ರಿಗೆ ಹುಚ್ಚಲ್ಲಕ್ಕ ನಾವ್ ಯಾರ್ರಿ? ಹಾ, ಏನ್ ಅಮೋಘ ಸಿದ್ಧ ಅಂದಾನೋ, ಏನ್ ಅಂಶದ ಮುತ್ಯನ ಮಕ್ಕಳಂದಾರೋ, ಏನಂದಾರ?
ಏನ ಆಗ್ಯಾವ. ಹೌದು ಹೌದು.
ಒಂದೇ ಮಾತ ಗುರುಜಿಯವರ, ಏನ ಮಟ್ಟ ಮನ್ಯಾಗ ಯಾರ ಅಂದಿದ್ದು ನೋಡಿ ಅಂದ್ರು, ಏನ ನೀವೇ ಹುಟ್ಟಿಸ್ಕೊಂಡು ಅಂದ್ರು, ಆ ಕಲ್ಲೂರು ಸಿದ್ಧ ಹುಚ್ಚಾಗಿ ಹೆಚ್ಚಿನ ಸೇವೆ ಮಾಡ್ಯಾನಂದಿರಲ್ಲ, ಕಲ್ಲೂರು ಸಿದ್ಧ ಹುಚ್ಚಾಗಿ ಹುಚ್ಚರು ಕೆಲಸ ಏನು ಮಾಡಿ ಆಗಿ ಹೆಚ್ಚಿನ ಸಿದ್ಧ ಅನಿಶಾನ ಕಲ್ಲೂರು ಬಟ್ಟಲ ಒಡೆಯ ಅಂತ ಹೇಳಿ, ಏನ ಅವನಿಗೇನೆ ನೀವೇ ಕರಿಲಕತ್ತೀರೋ ಏನ ನಿಮ್ಮ ಮಟ್ಟ ಮನ್ಯಾಗ ಯಾರೇ ಕರೆದ?
ಏನಪ್ಪ? ಓ ಏನ ಏನ? ಹೌದು ಹೌದು. ಯಾವಾಗ? ಹೌದು ಹೌದು
ನಮ್ಮದು ಹಿಂಗದ ನೋಡು
ಹೌದು. ಹೆಂಗ ಕಡಕ್ ತಡ.
ಅತ್ ಹೇಳುದು ಹಿಂಗ, ನಮ್ಮದು ಹಿಂಗದ ನೋಡು, ಹಿಂಗ ನಾವು ಹೋಗೋರದೇವು, ನೀವು ಹೆಂಗಾರೆ ಹೋಗ.
ಹಾ ನಾವು ದಾರಿ ಯಾಕ
ವಯಸ್ಸು ಸಾಣದಿದ್ರು ಕಲಾ ಚಲೋ ಅದ.
ಕಲಾ ಚಲೋ ಅದ ಕರೆ.
ಅಚ್ಚ ಕಡೆ ಮಾಸ್ತರ್ ಅವ್ರಂದ್ರ ಅವರು ಬೋದ್ಯಾಳ ಗೌಡ್ರು ದೊಡ್ಡ ಮ್ಯಾಳದ, ಅನುಭಾವಿಗಳದಾರ, ಇರ್ಲಿ, ಅವರಿಗಾದರೂ ತುಂಬಾ ಧನ್ಯವಾದಗಳು ಹೇಳೋದು.
ಏನಂದ್ರಿಪ್ಪ? ದೊಡ್ಡವ್ರು ಬಲ್ಲವ್ರು. ಹಾ.
ಹಾಡು ಹಾಡುವೇನೋ ದೂರ ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಿಡಿರಿ ಮೋಗದ.
ಹಾಡುವೇನೋ ಹಸನ ದೂರ ಮಾರೋ ಮನದಲ ವ್ಯಸನ ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚರೆ ಮೋಗ ದಾನ.
ಅಣ್ಣ ಒಂದ್ ಸ್ವಲ್ಪ ಸೌಂಡ್ ಬಾಕ್ಸ್ ಆ ಕಡೆ ತಿರುವ್ರಿ ಅದನ್ನ.
ಆ ಕಡೆ ತಿರುವು.
ಕೊಯ್ ಎಲ್ಲ.
ಹಾ, ಇದಕ್ಕ ಕಡೆ ಬಂದೇ ಮಾಡಿಬಿಡು ಅಡ್ಡು. ಇಲ್ಲ ಇಲ್ಲ
ಹಾ.
ಹಾ, ಸಾಕು ಸಾಕು ಸಾಕು.
ಹಲೋ, ಇರ್ಲಿ ಬಿಡ್ರಿ.
ಹಾ, ಇರ್ಲಿ. ಏನ
ಏ ಸೌಂಡ್ ಬರೋಬ್ಬರಿ ಅವ್ರಿ.
ಮೈಕೆಲ್ಲ ಬರೋಬರದ, ಮೈಕಿನ ಮಾಲಕನ ಸಜ್ಜಿಲ್ಲ.
ಹೆಂಗೈತಿ ಮತ್ತ ಅದೇ
ಹೌದು, ಬಾ ಆ ಕಡೆ ಕೋತಿ ಕಡೆ ಬಾ. ಸಣ್ಣ ಬದನ ಹುಡುಗ.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಹೊಡಿತಾದ ಆಯಿ
ಯಾರಿಗೆ ಗೋನ
ಮನುಷ್ಯರ ಜನ್ಮಕ್ಕ ಹುಟ್ಟಿ ಬಂದಿರಿ
ನೀವು
ಮಾಡುಕೊರಿ
ಪವನ. ಆಡೋವನೋ ಅಸಲ ದೂರ ಮಾಡ ನಿಮ್ಮ ಮನದಲ ವ್ಯಸನ ಮಾಚರ ಗುಣಕ ಮಾಚಿಲೆ ಒಡೆದು ನೀವು ಗಚ್ಚರೆ ಮಗದಾನ.
ಪೇರುಕಾಯಿ ತಿನ್ನು ಪೇರುಕಾಯಿ. ಅದಕ್ಕ
ಏನಾಗ್ಯದ್ರಿಪ್ಪ ಮಾತ?
ಬಸವರಾಜ ಪೇರುಕಾಯಿ ತಿನ್ಬೇಡ್ರೋ, ಅವ ಕಳು ಮಾಡ್ಕೊಂಡು ಬಂದಾನ ಅಂತ ಹೇಳ್ದೆನ.
ಹೊಡ್ಲೆ ಹೊಡೆದ್ರು, ಜಡದೆ ಜಡದ್ರು, ಚಚ್ಚಕಾದ್ರು ಒಲೆ ಅಂದನ.
ಅವ ಅಂದ ಅದಕ್ಕೇನತ್ತದ ಪೇರುಕಾಯಿ ತಿಂದ್ರ ಹಾಡೋರ್ ಇನ್ನ ಇಬ್ರದ ಬಡಿ ಬಡಿ ಅಲ್ಲ ಹಾಡೋದು ಬಿಟ್ಟಾನ ಬಡಿತಾನತ್ತ.
ಹೌದು ಬಡಿ. ಹೌದು,
ಅದಕ್ಕ ಇರ್ಲಿ ಬಸವರಾಜ
ಇಲ್ಲಿ ಪೇರುಕೆ ತಿಂದು ಬರೋಣ. ಆಯಿ ಹೇಳೋ ಚಸ್ಮಾದ ಆಯಿ, ನೀವು ಪೇರುಕೆ ತಿಂದಾನ ತಿಂದಾನ ಅಂದಳು.
ಏನತ್ತ ಅದಕ್ಕ ಆಯಿ ಗಾಬರಿಯಾಗಿ ಹಾಡ ಕೇಳಕತ್ತಾಳ.
ಆಹಾ, ಆಯಿ ಯಾಕೆ ಗಾಬರಿ ಆಗ್ಯಾಳ ನನಗೆ ಗೊತ್ತದ.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಒಡಿತದ ಆಯಿ ಯಾರಿಗೆ ಕೂನ.
ಹೌದು
ಮಾನವ ಜನ್ಮಕ್ಕ ಹುಟ್ಟಿ ಬಂದೀರಿ, ಇದನ್ನ ಒಟ್ಟು ಪಾವನ ಮಾಡ್ಕೋಬೇಕಾಗ್ಯದ.
ಹೌದು ಹೌದಪ್ಪ, ಹೌದು
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ.
ಏನ್ರಿಪ್ಪ
ತಾಯಿ ದೇವ್ರು ಬಹಳ ಚಂದ ಕೂತಾರ.
ಎದ್ದೋರಿ. ಓ,
ಏಯ್ ಮಗನ ಅವ್ರಿಗೆ ಕಳಿಸಿ ನೀ ಅಲ್ಲಿ ಹೋಗವಿದ್ಯೋ ಹೆಂಗತಿ?
ಆಯಿ ಸೇವಾ ಮಾಡೋದು. ಹೌದು,
ಇರ್ಲಿ.
ಹಾ,
ನಾವು ಮತ್ತ ನಮ್ಮ ಸರಿಜೋಡಿ ಕಲಾವಿದರು ಬಹಳ ಚಂದ ಹಾಡಿಕೆ ನಡೆದಾವ.
ನಡ್ದೈತ್ರಿ ಬಾಬಾ.
ಹೋದ ವರ್ಷನೂ ಇದೇ ಜಾಗದಾಗ,
ಹಾ ಹೌದು. ಈ ವರ್ಷನು
ತಂಗಿ ಬೋರಮ್ಮ ನಾವು ಹಾಡಿದ್ದೆವು, ಹೌದಿಲ್ಲ?
ತಂಗಿ ಬೋರಮ್ಮ ಹಾಡಿದಳು. ಹೌದು.
ಈ ವರ್ಷ ಅಭಿಷೇಕ ಬಂದಾನ ಇರ್ಲಿ.
ಈ ವರ್ಷ ಬಂದಾನ ಬಂದಾನ.
ಯಾಕಪ್ಪ ಅಂತಂದ್ರ ವಯಸ್ಸು ಸಾಣದಿದ್ರು ಕಲಾ ಚಲೋ ಅದ.
ಯಾಕ ಕಲಾ ಚಲೋ ಅದ ಕರೆ.
ಅಚ್ಚ ಕಡೆ ಮಾಸ್ತರ್ ಅವ್ರಂದ್ರ ಅವರು ಬೋದ್ಯಾಳ ಗೌಡ್ರು ದೊಡ್ಡ ಮ್ಯಾಳ ಅದ, ಅನುಭಾವಿಗಳದಾರ, ಇರ್ಲಿ, ಅವರಿಗಾದರೂ ತುಂಬಾ ಧನ್ಯವಾದಗಳು ಹೇಳೋದದ.
ಏನಂದ್ರಿಪ್ಪ? ದೊಡ್ಡವ್ರು ಬಲ್ಲವ್ರು. ಹಾ ನಮಸ್ಕಾರಗಳು ಹೇಳುತ್ತ.
ಜಾಗ ದೊಡ್ಡದ ಕೊಟ್ಟಾರಂದ್ರ ಅದ್ರಾಗೆ ಇರ್ಲಾಕ ನೋಡ್ಬೇಕ್ರಿ.
ಹೌದು ಹೌದು,
ಅದನ್ನ ಬಿಟ್ಟು ಇಳದೇವಪ್ಪ ಅಂತಂದ್ರ ಅದು ಕಿಮ್ಮತ್ತಿಗೆ ಆತದ ಮನುಷ್ಯ.
ಮರದಿ ಇರಂಗಿಲ್ಲ.
ಇರ್ಲಿ, ಇದು ಹಿಂಗ್ಯಾಕೆ ಮಾಡ್ಲಕತ್ರಿ?
ಹೌದು.
ಹಳಿ ರೇಡಿಯೋ ಮಾಡ್ತಿದ್ವು ಅಲ್ಲಿ ಹಿಂದಕ್ಕ. ಹೇಳಿದ್ರು ಸರಿಜೋಡಿ ಕಲಾವಿದ್ರು ಮಾತಾಡುವಂತ ಮಾಸ್ತರ್ ಅವರು,
ಏನ್ ಹೇಳ್ರಿ ಬಾಬಾ? ಏನತ್ತ?
ಗೌಡ್ರು ಕೂರ್ಗಿ ಕೊಳ ಕಟ್ಟ್ಯಾರ,
ಓ ಗೌಡ್ರು ಕುರುಗಿ ಕೊಳ ಕಟ್ಟ್ಯಾರ.
ಯಾವ ದಾರಿ ಹಿಡಿದು ಬರ್ತಾರ ಆ ದಾರಿ ಹಿಡಿಯುನಂದಾರ ಅವರು.
ಹೌದು
ಅದಕ್ಕ ಒಂದು ವಿನಂತಿ ಅದ,
ಹೌದು. ಏನ್ರಿಪ್ಪ?
ಒಬ್ಬವ ಒಂದ್ 10-20 ಎಕರೆ ಹೊಲ ತಗೊಂಡಾನ.
ತಗೊಂಡಾನ್ರಿ ಬಾಬಾ.
ಸುಮ್ಮನೆ ವಿಚಾರ ಮಾಡ್ರಿ, ಮಾತು ಮಾತಾಡೋದಲ್ಲ, ಮಾತಿನಂಗ ನಡೆಯೋದು ಭಾಳ ವಜ್ಜದ.
ಹೌದು. ಹಂಗ? ಹೌದು
ಯಾಕೆವ ನಡೆಯೋದು ಭಾಳ ದುರ್ಲಭ ಅದ.
ಹೌದಾ?
ಈಗ ನಾ ಹತ್ತೀನಿ,
ಏನ್ರಿಪ್ಪ?
ಒಬ್ಬ ಒಂದ್ 20 ಎಕರೆ ಹೊಲ ತೊಗೊಂಡನ, ಒಂದು ವರ್ಷನ್ಯಾಗ ತೊಗೊಂಡವ, ಏನೋ ಗಳಿಸ್ಯಾನ ತಗೊಂಡನ, ಅವನಂಗ ನಾನು ತೋತೀನಿ ಅಂದ್ರೆ ಆತದನ.
ಹೌದು. ತಗೊಂಡಾನ. ಹೌದು. ಆಗಲ್ಲ ಬಾಬಾ.
ನೋಡು, ಆನಿ ಬಾರ ಆನಿಗೆ, ಏಯ್ ಎಟ್ಟರ ಆಡ್ತಾರ ಇದೀವೋ, ಆಡಿನ ಭಾರ ಆಡಿ.
ಹೌದು, ಒಂಟಿ ಬಾರ ಒಂಟಿಗೆ. ಓ ತುಸ್ಕೋ ಇರಿಬಿ ಇರಿಬಿ. ಹೌದು
ಹಿಂಗ ನಮ್ದೇನದ ನಾವು ಆಡೋದದ, ನಿಮ್ದೇನದ ನೀವು ಮಾತಾಡೋದದ.
ಹೌದು ಹೌದು.
ಈಗ ಹಾದಿ ಯಾಕಪ್ಪ ಅಂತಂದ್ರ ನಾವು ಹಾದಿ ಸುಮಾರು ಹೊಂಟೇವಂದ್ರೆ ನೀವು ಬರೋವ್ರೆ, ನೀವು ಶಾಣೆ ಆಗ್ಬೇಕು, ನೀವು ಚಲೋ ಹಾದಿನ ಹಿಡಿಬೇಕಾಗ್ತದ.
ಇಲ್ಲ. ಹೌದು ಹೌದು.
ಇದು ಒಂದೇ ಟೇಜ್ ಅಲ್ಲ, ಮುಂದೆ ನಾವು ನೀವು ಎಲ್ಲೇ ಹಾಡಲಕ್ಕ ಅವ್ರು ಬಂದಂಗ ನಾವು ಬರ್ತೀವಿ ಅನ್ನೋದಿಲ್ಲ.
ಹಾ ಹಾಡಲಕ್ಕ. ಹೌದು
ನಮ್ಮದು ಹಿಂಗದ ನೋಡು
ಹೌದು. ಹೆಂಗ? ಕಡಕ್ ಕಡ.
ಅತ್ ಹೇಳುದು ಹಿಂಗೆ, ನಮ್ಮದು ಹಿಂಗದ ನೋಡು, ಹಿಂಗ ನಾವು ಹೋಗೋರದೇವು, ನೀವು ಹೆಂಗಾರೆ ಹೋರಿ.
ಹಾ ನಾವು ದಾರಿ. ಹೌದು
ಇರ್ಲಿ, ತಾವೆಲ್ಲ ಭಾಳ ಚಂದ ಕೇಳಿರಿ. ನಮ್ಮ ಸರಿಜೋಡಿ ಕಲಾವಿದರು ಮಾಸ್ತರ್ ಅವ್ರು ಭಾಳ ಚಂದ ಮಾತಾಡಿದ್ರ, ಸಂತೋಷದ ಮಾತದ.
ಹೌದು. ಭಾಳ ಚಂದ ಹೇಳ್ಯಾರಿಪ್ಪ.
ಒಂದು ಮಾತು ಹೇಳಿದ್ರು ಅವರು, ಸ್ವಲ್ಪ ಶಾಂತಾರಿ ಸರ್ ಮಾತಾಡ್ಕೋತ ಮಾತಾಡ್ಕೋತ ಏನಂದ್ರು,
ಏನಂತ ಹೇಳ? ಗಪ್ರಿ. ಏನಂದಾರಿಪ್ಪ?
ಹುಚ್ಚ ಆಗಿ ಹೆಚ್ಚಿನ ಸಿದ್ಧ ಅನಿಶಾನ.
ಹುಚ್ಚನಾಗಿ ಹೆಚ್ಚಿನ ಸಿದ್ಧ ನಿಶಾನ.
ಯಾರು?
ಯಾರು ನನಗೇನು ಗೊತ್ತ?
ಕಲ್ಲೂರು ಬಟ್ಟಲು ಒಡೆಯ.
ಒಡೆಯ. ಹೌದು.
ಸ್ವಲ್ಪ ಶಾಂತ ರೀತಿಯಿಂದ ಕೇಳ್ರಿ ವಿಷಯ.
ಕೇಳ್ರಿ. ಹೌದು
ಹುಚ್ಚ ಆಗಿ ಹೆಚ್ಚಿನ ಸಿದ್ಧ ಅನಿಶಾನ ಕಲ್ಲೂರು ಬಟ್ಟಲ ಒಡೆಯ ಅಂತ ಹೇಳಿ, ಏನ ಅವನಿಗೇನೆ ನೀವೇ ಕರಿಲಕತ್ತೀರೋ ಏನ ನಿಮ್ಮ ಮಠ ಮನ್ಯಾಗ ಯಾರೇ ಕರೆದಾರು
ಹೌದು ಹೌದು. ಬೇಕಲ್ಲ.
ಅಲ್ರಿ? ದೇವ್ರಿಗೆ ಹುಚ್ಚತ್ತೀರಂದ್ರ ಮತ್ತೆ ನೀವು ಹೆಂಗತ್ತ ನಾ ಹತ್ತೀನಿ.
ಹುಚ್ಚನಾಗಿ
ಕಲ್ಲೂರು ಸಿದ್ಧಗ ಹುಚ್ಚ ಅಂದವ್ರು ಯಾರು? ಏನು ಅಮೋಘ ಸಿದ್ಧನ್ನು, ಏನು ಅಮೋಘ ಸಿದ್ಧನ ಮಕ್ಕಳಂದಾರು.
ಏನ ಏನ
ಇವತ್ತು ಜಗತ್ತದೊಳಗ ಕಲ್ಲೂರು ನುಡಿಯೈತೆ, ಶ್ರುತಿ ಸಾರ್ತದ.
ಹೌದು ಹೌದು
ಯಾಕ್ರಿ? ಕಲ್ಲೂರು ಹೇಳಿಕೆ ಕೇಳಕ್ಕೆ ಜಗತ್ತದ ಜನಾನೇ ಹೋತಾರ.
ಹೌದು.
ಮತ್ತ ಇವ್ರೇನಂದ್ರು?
ಹುಚ್ಚ
ಹುಚ್ಚಾಗಿ ಹೆಚ್ಚಿನ ಸಿದ್ಧ ನಿಶಾನ.
ನೋಡು
ದೇವ್ರಿಗೆ ಹುಚ್ಚಲ್ಲಕ್ಕ ನಾವ್ ಯಾರ್ರಿ? ಹಾ, ಏನ್ ಅಮೋಘ ಸಿದ್ಧ ಅಂದಾನೋ, ಏನ್ ಅಂಶದ ಮುತ್ಯನ ಮಕ್ಕಳಂದಾರೋ, ಏನಂದಾರ?
ಏನ
ಅವನು ವೇಷಭೂಷಣ ನೋಡಿ, ಅವನು ವೇಷಭೂಷಣ ನೋಡಿ ತಾಟ ಕಸ್ಕೊಂಡು ಕಳಿವ್ಯಾರ.
ಹೌದು
ಹೋಗಿ ಅಂಶದ ಮುತ್ಯನ ತೊಡಿ ಮ್ಯಾಗ ಕರ್ಕೊಂಡು ಕೂತು, ನಿನ್ನ ನಾಲಿಗೆ ಮ್ಯಾಗ ಮುಂದೆ ಏನು ನುಡಿತಿ ನುಡಿ.
ಹೌದು
ಕರಿತೇಲಿ ಮಾನವರು ನೆಲವೊಂದು ಗಂಗಿ ಹರಿವರಿಗೆ ಪಾರಂದು ಪೋರಿ ಇರುವರಿಗೆ ಮರ್ತ್ಯದಾಗ ಕಲ್ಲೂರು ಸಿದ್ಧನ ನುಡಿ ಕರಿಕಲ್ಲಿನ ಮ್ಯಾಗ ಮ್ಯಾಣಿನ ಗೂಟ ಹೊಡೆದಂಗ ಮುಂಗೈ ಹಿಡಿದು ಕೇಳಬೇಡ ಗಾಣಮಿಣಿ, ಏನು ತುದಿಗೈ ಹಿಡಿದು ಕೇಳಬೇಡ, ಮುಂಗೈ ಹಿಡಿದು ಕೇಳತ್ ಹೇಳ್ಯಾರ. ಅಲ್ಲ, ಅಂತ ಸಿದ್ಧಗ ಹುಚ್ಚತ್ತೀರಂದ್ರ
ಹೌದು. ತುದಿಗೆ ಹಿಡಿದು ಕೇಳಬೇಡಲೇ ಮಗನ, ಗಾನ ಮುಣಿ ಮುಂಗ ಹಿಡಿದು ಕೇಳು.
ಅತ್ತ ಹಂಗ ಹಿಂದಕ್ ಆಗ್ಯಾವ.
ಹೌದು ಹೌದು.
ಒಂದೇ ಮಾತ ಗುರುಜಿಯವರ, ಏನ ಮಟ್ಟ ಮನ್ಯಾಗ ಯಾರ ಅಂದಿದ್ದು ನೋಡಿ ಅಂದ್ರು, ಏನ ನೀವೇ ಹುಟ್ಟಿಸ್ಕೊಂಡು ಅಂದ್ರು, ಆ ಕಲ್ಲೂರು ಸಿದ್ಧ ಹುಚ್ಚಾಗಿ ಹೆಚ್ಚಿನ ಸೇವೆ ಮಾಡ್ಯಾನಂದಿರಲ್ಲ, ಕಲ್ಲೂರು ಸಿದ್ಧ ಹುಚ್ಚಾಗಿ ಹುಚ್ಚರ ಕೆಲಸ ಏನು ಮಾಡ್ಯಾನ?
ಏನಪ್ಪ? ಓ ಏನ ಏನ ಹೌದು ಹೌದು ಯಾವಾಗ ಹೌದು ಟೀಕದ ಮಾತ.
ಯಾಕಂದ್ರೆ ಇದು ನೀವೇ ಮಾತಾಡಿದ್ರೊಳಗ ಪ್ರಶ್ನೆ ಅಲ್ಲ, ಇದು ನೀವು ಮಾತಾಡೋರು ಸಿದ್ಧಗ ಹುಚ್ಚಂದಿರಲ್ಲ, ಏನ್ ಅಂಶದ ಮುತ್ಯ ಅಂದಾನೋ, ಏನ್ ಅಂಶದ ಮುತ್ಯನ ಮಕ್ಕಳಂದಾರೋ, ಏನ ಮೊಮ್ಮಕ್ಕಳಂದಾರೋ,
ಹೌದು ಪ್ರಶ್ನೆನ ಅಲ್ಲಿದು ನೀ. ಹೌದು ಏನ ಏನು ಯಾರ್ದಾರ ನೋಡಿ ಅಲ್ಲಕತ್ತೀರೋ.
ಇಷ್ಟೇ. ಇದ್ರೊಳಗೆ ಏನು ಸಂಶಯ ಇಲ್ಲ.
ಹೌದು
ಇದು ಹಿಂಗಾದ್ರಿ ಇದಕ್ಕಾಗೆ ನಾವು ಅಂದೀವಂದ್ರ ನಮ್ಮದು ಏನು ಇದಕ್ಕೆ ಅಭ್ಯಂತರ ಇಲ್ಲ.
ಹಾ ಮುಗೀತು. ಹೌದು
ಇದು ಒಂದು ಮಾತ ನಮಗೂ ಇಟ್ಟು ಹೇಳ್ರಿ, ಕೊತ್ತು ದೈವಕ್ಕೂ ಹೇಳ್ರಿ.
ಹೌದು ಹೇಳ್ರಿ. ಹೌದು
ಯಾಕಪ್ಪ ಅಂತಂದ್ರ ಇಂಥವು ಮುಚ್ಚಿಟ್ಕೊಂಡು ಹೋಗುವಂತ ವಿಷಯ ಅಲ್ಲ.
ಹೌದು
ಯಾಕಂದ್ರ ನಿಮ್ಮ ಬಾಯಿಲೆ ಇದನ್ನು ಹೊಸಾದ ಕೇಳಿನ ಇವತ್ತ, ಹೌದಿಲ್ಲ?
ಹೌದು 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 ಹೌದು
ಯಾಕಪ್ಪ ಅಂತಂದ್ರೆ ಜಗತ್ತದೊಳಗೆ ಸಿದ್ಧಾಟಿಗೆ ಮಾಡಿರ್ತಕ್ಕಂಥ ಒಬ್ಬ ಕಲ್ಲೂರು ಸಿದ್ಧಗ ನಿಮ್ಮ ಬಾಯಿಲೆ ಹುಚ್ಚಾತ ನೀವು ಅಂದಿರಂದ ಬಳಕ ಅಂಥದವ ಏನು ಮಾಡಿದ್ದ?
ಹಾ ಟೀಕದ ಮಾತ.
ಯಾಕ್ರಿ?
ಯಾಕೋ ಕಾಕ?
ಹಾ, ಅದಕ್ಕ ಜೀವನ ಹೆಂಗ ಬಸಣ್ಣ ಕೇಳು.
ಹೌದು ಕಾಕ ತಲೆ ಕೆಡಿಸ್ರು ಬರೋಬರ್ನೇ ಅದು. ಹೆಂಗ ಮಾಡ್ಬೇಕು ಜೀವನ ಹೇಳು.
ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಹೊಡಿತಾದ ಆಯಿ ಯಾರಿಗೆ ಕೋನ, ಮನುಷ್ಯರ ಜನ್ಮಕ್ಕ ಹುಟ್ಟಿ ಬಂದೀವಿ ನಾವು ಮಾಡ್ಕೊರಿ ಪಾವನ.
ಆರೋಷದಿಂದ ಹಾಡುವೇನೋ ಹಸನ ದೂರ ಮಾಡೋನೆ ಮನನ ವ್ಯಸನ
ಮಾಚರ ಗುಣಕ ಮಾಚಿದ
ಹೊಡೆದು ನೀವು ಗಚ್ಚರೆ ಮುಗದಾನ.
ಯವ್ವ ಆಗಿ ತಿರುಗೋದಲ್ಲ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗುವುದು ಒಂದು ದಿನ.
ಹರುಷದೇಂದನ ಹಾಡುವೆನೋ ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾತರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚರೆ ಮೊಗದಾನ.
ಆಗಿ ತಿರುಗೋದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗುವುದು ಒಂದು ದಿನ.
ಹರುಷದೇಂದನ ಹಾಡುವೆನೋ ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚರೆ ಮೊಗದಾನ.
ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರು
ಜನ, ಯಾರು ಜೋಡಿ ತೊಡಬ್ಯಾಡ್ರಿ ಪಣ.
ಪಣ ತೊಟ್ಟವರೆಲ್ಲ ಪತ್ತೇನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹಾಡುವೆನೋ ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚರೆ ಮುಗದಾನ.
ಕತ್ತಿಗೇನ ಗೊತ್ತ ಡೊಳ್ಳಿನ ಶಿವಸ್ಥಾನ, ಹುಚ್ಚಿ ಹಂಗ ಹಲಕಿಸ್ತವ ದೂರ ಕೂತು ಶ್ವಾನ. ಶಿವಸ್ಥಾನದೊಳಗ ಸೇವೆ ಮಾಡಿದರ ಒಲಿತನ ಮುಕ್ಕಣ್ಣ.
ಹರುಷದೇವನ ಹಾಡುವೆನೋ ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚರೆ ಮುಗದಾನ.
ಬಸಣ್ಣ, ಕತ್ತಿಗೇನ ಗೊತ್ತು ಡೊಳ್ಳಿನ ಶಿವಸ್ಥಾನ, ಹುಚ್ಚಿ ಹಂಗ ಕೂತು ಹಲಕಿಸಿತಾವ ಸುಳ್ಳೆ ಶ್ವಾನ.
ಹೌದು. ಹಾ,
ಶಿವಸ್ಥಾನದೊಳಗೆ ಸೇವೆ ಮಾಡಿದ್ರ ಒಲಿತಾನ ಮುಕ್ಕಣ್ಣ.
ಮುಕ್ಕಣ್ಣ.
ಯಾಕಪ್ಪ ಅಂತಂದ್ರ ಅದು ಶ್ವಾನ ನಾಯಿ ಹಂಗ ಬಗಳೋದು, ಹಲಕಿಸೋದು, ಕತ್ತಿ ಹಂಗ ತಿರುಗೋದು ಒಂದೇ ಕೂನದ ಬಿಟ್ರೆ ಏನು ಕೂನ್ ಇರೋದಿಲ್ಲ ಅದಕ್ಕೆ.
ಹೌದು
ಯಾಕಪ್ಪ ಅಂತಂದ್ರ ಹಣಿ ಮ್ಯಾಗ ಭಂಡಾರ ಹಚ್ಚಿ ಯಾವ ಜಗತ್ತು ತಿರುಗಾಡ್ತಾನ, ಶಿವಸ್ಥಾನದ ಸೇವಾ ಮಾಡ್ತಾನ, ಒಡ್ಡು ಅಲಗ ಬಡಿತಾನ.
ಹೌದು ಹೌದು ಹೌದು.
ಅವನಿಗೆ ಇಟ್ಟೇ ಬೀರಪ್ಪ ಮಾಳಪ್ಪ ಹೊಲ್ತಾರೋ.
ಹೌದು ಹೌದು ಹೌದು.
ಯಾವ ನಿಂದೆ ಆಡ್ತಿರ್ತಾವ ನೋಡು, ಅವು ಹಂದಿ ಹಂಗೆ ತಿರುಗಿ ಆಡ್ತಿರ್ತಾವ ಜಗತ್ತದಾಗ.
ಹಾ, ಭಂಡಾರ ಮರಮ್ ಅವ್ರಿಗೆ ಏನು ಗೊತ್ತ್ರಿ ಗುರುಜಿ?
ಏನೋ ಗೊತ್ತಿಲ್ಲ, ಕತ್ತಿಗೆ ಏನೋ ಗೊತ್ತ್ರಿ ಕಸ್ತೂರಿ ವಾಸನೆ.
ಭಂಡಾರ ನಂಬಿದವ್ರ ಮನಿ ಬಹಳ ಬಂಗಾರತ್ತ.
ಅದಕ್ಕೆ ಹೇಳ್ತೀನಿ, ಜಗತ್ತದೊಳಗ ಹೌದಿಲ್ಲ ನಡೆಯುವಂತ ಆನೆ ಎಡುತ್ತದ.
ಇರ್ಲಿ. ಏನ್ರಿಪ್ಪ? ಹೌದು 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 ಹೌದು.
ಹೌದಾ? ಈಗ ಹೆಂಗಾಗ್ಯದ, ಕೆಲವೊಂದಿಟ್ಟು ಮಂದಿ ಕೈಕೊಂಡು ಕೂತಾರ.
ಹೆಂಗ್ರಿಪ್ಪ? ಹಾ ಹಾ,
ಅಂತ ಮಕ್ಕಳ ಮುಂದೆ ತಿಂಡಿಲೆ ಹಾಡ್ಲಿಕ್ಕೆ ಹುಟ್ಟಿನ
ಹೌದು
ತಿಂಡಿಲೇನೆ.
ಹೌದು ಹೌದು.
ಹೌದಿಲ್ಲ?
ನಾ ಅಂದವ್ರಿಗೆ ಏನಾದ್ರೂ ಮುಂದಕ್ಕೆ ಬಿಟ್ಟಿಲ್ಲ, ಬಿಡುವುದಿಲ್ಲ.
ಬಿಟ್ಟಿಲ್ಲ, ಯಾಕಪ್ಪ ಅಂತಂದ್ರೆ ದಯವಿಟ್ಟು ಸರಜೋಡಿ ಕಲಾವಿದರು ತಪ್ಪು ತಿಳ್ಕೊಬೇಡ್ರಿ. ಇದು ಎಲ್ಲಿಗೆ ಹೋಗಿ ಮುಟ್ಟಬೇಕು ಅಲ್ಲಿಗೆ ಹೋಗಿ ಮುಟ್ಟುತ್ತದ.
ಹಾ ಹಾ, ನಿಮಗಲ್ಲ ಅದು ಚಾನಲ್ ಬೇರೆ ಬೇರೆ ಐತದ ಕಾಣಕತ್ಲ.
ಇದೇನು ನಿಮಗ ಅಲ್ಲ. <laughs> ಮೂಕಿ ಮಾತು ಮೂಕಿ ತಾಯಿಗೆ ಗೊತ್ತಿರ್ತದ.
ಹಾ ಹಾ, ದೈವಕ್ಕೆ ತಿಳ್ಕೊಬಾರ್ದು ಎಲ್ಲ.
ಹೆಂಗ ಕೇಳು.
ಹೇಳು.
ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ನನ್ನ ಜೋಡಿ ತೊಡಬ್ಯಾಡ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ.
ರುಚದೇಂದನ ಹಾಡುವೆನು ಹಸನ ದೂರ ಮಾರು ನಿಮ್ಮ ಮನದನ ವ್ಯಸನ ಮಾಚಲ ಗುಣಕ ಮಾಚಲ ಹೊಡೆದು ನೀವು ಗಾಚರೆ ಮುಗದಾನ.
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬರಲು ವಸ್ತು ಯಾತಕ ಗಳಿಸಿದ್ರೇನು, ಬಿಟ್ಟು ಹೋಗುವುದು ಒಂದು ದಿನ.
ರುಚದೇಂದನ ಹಾಡುವೆನು ಹಸನ ದೂರ ಮಾರು ನಿಮ್ಮ ಮನದನ ವ್ಯಸನ ಮಾಚಲ ಗುಣಕ ಮಾಚಲ ಹೊಡೆದು ನೀವು ಗಾಚರೆ ಮುಗದಾನ.
ಮನೆ ತನಕ ಬಂದವಾಗ ಮಾಡುವ ದಾನ. ಅದಕ್ಕ ಬಸವಣ್ಣ ಜಗತ್ತದೊಳಗ ಹೆಂಗದಪ್ಪ ಅಂತಂದ್ರ,
ಏನ್ರಿಪ್ಪ? ಜಗತ್ತದಾಗ ಹೆಂಗೈತಿ ಮಾನವ ಜನ್ಮ?
ಮಂದಿ ಗೋಣ ಮುರಿದು ಗಳಿಸಬಾರದು ಹಣ, ಯಾವತ್ತು ನಗಬೇಕು ನಮ್ಮ ನಿಮ್ಮ ಮನ.
ಹೌದು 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 ಹೌದು
ಬಾತಕ್ಕ ಬಾರದ ವಸ್ತು ಯಾತಕ ಗಳಿಸಿದ್ರೇನು ನಾಶಿ ಆಗತ್ತಾದ ಒಂದು ದಿನ.
ಹೌದು
ಹೊಲ ಗಳಿಸೀರಿ, ಮನಿ ಗಳಿಸೀರಿ, ರೊಕ್ಕ ಗಳಿಸೀರಿ, ರೂಪಾಯಿ ಗಳಿಸೀರಿ, ಆಸ್ತಿ ಗಳಿಸೀರಿ, ಅಂತಸ್ತು ಗಳಿಸೀರಿ, ಹೌದಿಲ್ಲ, ದುನಿಯಾದೇ ಗಳಿಸೀರಿ.
ಹೌದು, ಎಲ್ಲಾನು ಗಳಿಸಿರಿ. ಹಾ,
ಖರೆ ಎಟ್ಟು ಗಳಿಸಿದ್ರು ಇದು ಒಂದು ದಿನ ನಾಶಿಯಾಗಿ ಹೋಗುದದು, ಬಿಟ್ಟು ಹೋಗುದದ.
ಬಿಟ್ಟು ಹೋಗುದೈತಿ. 3 ದಿನದ ಸಂತಿ ನಗತ ಬಾಳಬೇಕು.
ಹೌದಿಲ್ಲ?
ಹೌದು.
ಅದಕ್ಕ ಇವತ್ತು ಏನೇ ನಾವು ಮಾಡಿದ್ರು ಸಹಿತ ಅದು ಗುರುನಾಥ ಮೆಚ್ಚುವಂಥದ್ದಾಗಿರ್ಬೇಕು ಹೊರತಾಗಿ ಚುಚ್ಚುವಂಥದ್ದಾಗಿರ್ಬಾರ್ದು.
ಹೆಂಗಿಪ್ಪ? ಹೌದು ಹೌದು ಹೌದಿಪ್ಪ, ಹೌದು.
ಹೌದಿಲ್ಲ?
ಹಾ ಹಾ, ಏನ್ರಿಪ್ಪ?
ಅದಕ್ಕೆ ಏನು ಹೇಳ್ತಾರ ಕೇಳು.
ಹೇಳು.
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರೇನು, ಬಿಟ್ಟು ಹೋಗುವುದು ಒಂದು ದಿನ.
ರುಚದೇಂದನ ಹಾಡುವೆನು ಹಸನ ದೂರ ಮಾರು ನಿಮ್ಮ ಮನದನ ವ್ಯಸನ ಮಾಚಲ ಗುಣಕ ಮಾಚಿಲ ಹೊಡೆದು ನೀವು ಗಾಚರಿ ಮುಗದಾನ.
ಮನಿತನಕ ಬಂದವಾಗ ಮಾಡ್ರಪ್ಪ ದಾನ, ಧರ್ಮಕ್ಕ ದಯ ತೋರಿ
ಕೈತಾನ ಮಾನ.
ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ, ಎಲ್ಲರೂ ಹೋಗುವುದು ಒಂದು ದಿನ.
ರುಚದಿಂದನ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಾಚರಿ ಮುಗದಾನ.
ಮನಿತನಕ ಬಂದವ್ರಿಗೆ ಮಾಡ್ರವ್ವ ದಾನ, ಧರ್ಮಕ್ಕ ದಯ ತೋರಿ ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ, ಎಲ್ಲರೂ ಹೋಗುವುದು ಒಂದು ದಿನ.
ಕೈತಾನ ಮಾನ.
ರುಚದಿಂದನ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಾಚರಿ ಮುಗದಾನ.
ಏಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ,
ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರ್ಹಾದಿ ಮಣ್ಣ.
ರುಚದಿಂದನ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾಚಿಲ ಹೊಡೆದು ಗಾಚರಿ ಮುಗದಾನ.
ಏಸಿ ಶರೀರ ಮ್ಯಾಲ.
ಓರೇ ಹೋ, ಏನ್ ಹಾಡಕತ್ತಿ ಗೌಡ? ತಲಿ ಕೆಟ್ಟದ್ ನಿಂದು ತಲಿ.
ಯಾಕೆ ಬಸಣ್ಣ?
ಹೇಸಿ ಶರೀರ ಮ್ಯಾಲ ಇಡಬೇಡ್ರೋ ಕಣ್ಣ, ಮರಿವಿಗೆ ಒಗಿತದ ಮಾಯದ ಹೆಣ್ಣ, ಹೆಣ್ಣಿನ ಸಲುವಾಗಿ ಯೋಸು
ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ ಹಾದಿ ಮಣ್ಣ.
ಮತ್ತ ಓಸು ಜೋಡಿ ಸೊಡ್ಲಕತ್ತಿರಲ್ಲ, ಇದೆ ಅಂತ ಲೆಕ್ಕ.
ಇಲ್ಲ, ಮಾತು ಬರಬರಿ ಅದ.
ಹೆಂಗ?
ಇಲ್ಲಿ ಹ್ಯಾಂಗ ತಾಯಿದೇರ ಕೂತಾರ.
ಹೌದು.
ಹಿಂಗ ರಾಯಬಾಗ ತಾಲೂಕು ಹಾಡ್ಲಕತ್ತಿದ್ದೆವು.
ಹೌದು.
ಹೌದಿಲ್ಲ?
ಹೌದು ಹೌದು.
ಇದೇ ನುಡಿ ಹಾಡ್ದೆನ, ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರಿವಿಗೆ ಒಗಿತಾವ ಮಾಯದ ಹೆಣ್ಣ.
ಹೌದು.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹಾ.
ಅವಾಗ ಆಯಿ ಅಂತ ಒಬ್ಬ ಹಿರಿಯ ಮನುಷ್ಯ ಎದ್ದು ನಿಂತಳು.
ಹೌದು.
ಏ ತಮ್ಮ, ಏನು ಐದು ಬಳ ಸಮ ಮಾಡಿ ಹೊಡ್ಲಿಕತ್ತಿಯಲ್ಲ ಯಾಕ?
ಯಾಕಂದಾಗ?
ಯಾಕ ಆಯಿ ಅಂದೆ.
ಹೌದು.
ಅಲ್ಲಪ್ಪ, ಹೇಸಿ ಶರೀರ ಮೇಲೆ ಇಡಬೇಡ ಕಣ್ಣತ್ತಿದಿ, ಮರವಿಗೆ ಒಗಿತಾವ ಮಾಯದ ಹೆಣ್ಣತ್ತಿದಿ.
ಹೌದು.
ಹೆಣ್ಣು ಮಕ್ಕಳಂದ್ರೆ ನಿನಗೆ ಅಷ್ಟ ಕೀಳವಾಗಿ ಹಾಡ್ಲಕತ್ತಿಯಲ್ಲ.
ಕೀಳವಾಗಿ ಇದರ ಅರ್ಥ ಹೇಳ್ಕೊಟ್ಟು ಹಾಡು
ಇದನ್ನ ಹೇಳಿ ನೀ ಹಾಡು ಮುಂದ ಅಂದೆ ಆಯಿಗೆ.
ಅಂದಾಗ
ನೀವು ಹೋಗಿ ಕುಂದ್ರ ಆಯಿ, ನಾ ಹೇಳ್ತೀನಿ.
ಇಲ್ಲ ಹಾ.
ಇಲ್ಲ, ಇದನ್ನ ನೀ ಹೇಳಿದ ಮ್ಯಾಗೆ ನಾ ಹೋಗಿ ಕುಂದಿರ್ತೀನಿ, ಅಲ್ಲಿ ತಕ್ಕ ನೀ ಹಾಡೋದು ಬ್ಯಾಡ.
ಹೌದು, ಇಲ್ಲೇ ನಿಂದ್ರು.
ನಾ ಇಲ್ಲೇ ನಿಂದ್ರಕ್ಕಿ.
ಹೌದು.
ಅವಾಗಂದೆ, ಹೇಳಬೇಕಾಯ್ತು ಬಸಣ್ಣ.
ಏನತ್ತ? ಹೌದು.
ಹೇಳಿಕಂದ್ರ ನಡೆಯಲ್ಲ.
ನಡೆಯಲ್ಲ.
ಹೌದಿಲ್ಲ?
ಹೌದು.
ಅವಾಗ ಹೇಳ್ದೆ, ಆ ಈ ಒಂದು ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಏನತ್ತ? ಹೌದು.
ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹೌದು, ಕರೆನೆ.
ಯಾವ ಮಳಿ ಗಾಳಿಗೆ ಒಂದಿಷ್ಟು ಕಾಯಿ ಉದುರಿ ತೆಳಗ್ ಬಿದ್ದಾವ.
ಹೌದು.
ಆ ಹಾದಿ ಮ್ಯಾಗ ಹೋಗೋರೆಲ್ಲ ತೆಳಗ್ ಬಿದ್ದ ಕಾಯಿಗೆ ತುಳ್ಕೋತೆ ಹೊಂಟಾರ. ಆ ತುಳಿದಿರ್ತಕ್ಕಂಥ ಕಾಯಿ ಕೊಳತು ಕೆಟ್ಟಾವ.
ಹೌದು.
ಚಲೋ ಕಾಯಿ ಗಿಡದಾಗೆ ಉಳ್ದಾವ.
ಯಾರ ಹನಿ ಬರ್ದ ತಿನ್ನೂರಿನ.
ಯಾರ ಹಣೆ ಬರ್ದಾಗ ಆ ಕಾಯಿ ತಿನ್ನೋ ಋಣ ಬರ್ದಾದ ನೋಡು.
ಹೌದು.
ಆ ಚಲೋ ಕಾಯಿ ಹರ್ಕೊಂಡು ತಿತ್ತಾರ.
ಹೌದು.
ಐ ನಾ ಹಾಡಿರ್ತಕ್ಕಂಥ ನುಡಿ ಏನ ಕೊಳತ ತೆಳಗ ಬಿದ್ದಾದ ನೋಡು, ಆ ಹಣ್ಣಿಗೆ ಹೋಗಿ ಮುಡ್ತದ.
ಅದು
ಆ ಗಿಡದಾಗಿರೋ ಹಣ್ಣಿಗೆಲ್ಲ ನೀ ಗಿಡದಾಗಿರೋ ಹಣ್ಣಿದ್ದಂಗ ಆಯಿ ನೀ ಸುಮ್ ಹೋಗಿ ಕುಂದ್ರಂದಾಗ ಮುದುಕಿ 50 ರೂಪಾಯಿ ಆಯಾರಿ ಕೊಟ್ಟು ಹೋಗಿ ಕೂತು.
ಹೌದು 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 ಹೌದು.
ಅದಕ್ಕೆ ಬಸಣ್ಣ ಹೆಂಗ ಕೇಳು?
ಹೌದು, ಏನ್ರಿ ಹೇಳು.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ,
ಮರ ಮಾಯಾದ ಹೆಣ್ಣ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುರಳಿ ಮಣ್ಣ.
ಮುಕ್ಕಿ
ಆರುಷದಿಂದ ಹಾಡುವೆನು ಹಸನ, ದೂರ ಮಾಡ ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾತಿಲ ಹೊಡೆದು ನೀವು ಗಾಚರಿ ಮುಗದಾನ.
ಬೂದ್ಯಾಳಕ ನೆನದಾನ್ರಿ ಸತ್ತುಳ್ಳು ಶರಣ,
ನಾಡ ಮ್ಯಾಲ ಹಾಡ್ತೇವ್ರಿ ಪಡದವನ ಕರುಣ. ಅರಟಾಳ ಕಲ್ಮೇತ್ರ ಅಭಿರುಚಿ ಪದಗಳು ಹಾಡವ ಶುದ್ಧಣ್ಣ. ಆರುಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾತಿಲ ಹೊಡೆದು ನೀವು ಗಾಚರಿ ಮುಗದಾನ.
ಬೂದ್ಯಾಳಕ ನೆನದಾನ್ರಿ ಸತ್ತುಳ್ಳ ಶರಣ,
ನಾಡ ಮ್ಯಾಲ ಹಾಡ್ತೇವ್ರಿ ಪಡದವನ ಕರುಣ. ಅರಟಾಳ ಕಲ್ಮೇತ್ರ ಅಭಿರುಚಿ ಪದಗಳು ಹಾಡವ ಶುದ್ಧಣ್ಣ. ಆರುಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾತಿಲ ಹೊಡೆದು ನೀವು ಗಾಚರಿ ಮುಗದಾನ.